ಅಭ್ಯರ್ಥಿಗಳು ಆಪ್ಷನ್ ಎಂಟ್ರಿ ಸ್ಕ್ರೀನನ್ನು ಯಾವ ರೀತಿ ಎಂಟ್ರಿ ಆಗಬೇಕು ಅಂದರೆ, ಮೊದಲು KEA ವೆಬ್ಸೈಟ್ನಲ್ಲಿ, ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಅಡ್ಮಿಷನ್ಸ್ ಅಂತ ಇರುತ್ತೆ. ಅಡ್ಮಿಷನ್ಸಲ್ಲಿ U G C E T twenty twenty five ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಅಲ್ಲಿ ಒಂದು ಲಿಂಕ್ ಇರುತ್ತೆ, U G C E T twenty twenty five option entry link ಅಂತ. ಅದನ್ನು ಸೆಲೆಕ್ಟ್ ಮಾಡಿದ ತಕ್ಷಣ ನಿಮಗೆ ಈಗ ನೋಡ್ತಾ ಇರ್ತಕ್ಕಂಥ ಸ್ಕ್ರೀನು ನಿಮಗೆ ಇಲ್ಲಿ ಬರುತ್ತೆ. ಸೊ ನಿಮಗೆ ವೆರಿಫಿಕೇಷನ್ ಸ್ಲಿಪ್ಪನ್ನು ಇಟ್ಕೊಂಡಿರಿ. ಆ ವೆರಿಫಿಕೇಷನ್ ಸ್ಲಿಪ್ಪಲ್ಲಿ ನಿಮಗೆ ಕ್ಯೂ ಆರ್ ಕೋಡ್ ಇರುತ್ತೆ ಮತ್ತು option entry C E T number, application number ಎಲ್ಲ ಕೂಡ ಅಲ್ಲಿ ಇರುತ್ತೆ. ಸೊ ಆ ಲಾಗಿನ್ ಸ್ಕ್ರೀನಲ್ಲಿ ನೀವು ಸ್ಟಾರ್ಟ್ ಸ್ಕ್ಯಾನ್ ಅಂತ ಕೊಟ್ಟಾಗ ಆ ಕ್ಯೂ ಆರ್ ಕೋಡನ್ನು ನೀವು ಸ್ಕ್ಯಾನ್ ಮಾಡ್ಕೋಬೇಕು. ಸೊ ಸ್ಟಾರ್ಟ್ ಸ್ಕ್ಯಾನ್ ಕೊಡಿ, ಕ್ಯೂ ಆರ್ ಕೋಡನ್ನು ತೋರಿಸಿ, ನಿಮ್ಮ ಮೊಬೈಲ್ ಸಂಖ್ಯೆಗೆ ಒ ಟಿ ಪಿ ಬರುತ್ತೆ. ಸಿ ಆ ಒ ಟಿ ಪಿಯನ್ನು ನೀವು ಅಲ್ಲಿ ಎಂಟ್ರಿ ಮಾಡಬೇಕು. Q R code entry scan ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ನೀವು option entry C E T number ಮತ್ತು ಅಪ್ಲಿಕೇಶನ್ ನಂಬರನ್ನು ಎಂಟ್ರಿ ಮಾಡೋದ್ರ ಮೂಲಕ ಇರ್ತಕ್ಕಂಥ ಆಪ್ಷನ್ ಎಂಟ್ರಿ ಸ್ಕ್ರೀನ್ ಕಾಣುತ್ತೆ. ಇಲ್ಲಿ ಅಲರ್ಟ್ ಮೆಸೇಜ್ ಇದೆ. ಅಲರ್ಟ್ ಮೆಸೇಜಲ್ಲಿ ನೀವು ಏಳ್ನೂರೈವತ್ತು ರೂಪಾಯಿ ಪೇಮೆಂಟ್ ಮಾಡಬೇಕು ಅಂತ ಅದು ಹೇಳ್ತಾ ಇದೆ. ಸೊ ಅಭ್ಯರ್ಥಿಗಳು ಇಲ್ಲಿ ನೋಡ್ಬೋದು, ಕ್ಯಾಂಡಿಡೇಟ್ಸ್ ಆಪ್ಷನ್ ಎಂಟ್ರಿ ಅಂತ ಇದೆ. ಈಗ ಅದು ಎನೇಬಲ್ ಆಗಿಲ್ಲ. ಪೇಮೆ ಆನ್ಲೈನ್ ಅಂತ ಏನಿದೆ ಇದನ್ನು ಸೆಲೆಕ್ಟ್ ಮಾಡಿ ಪೇಮೆಂಟ್ ಮಾಡಿದ ನಂತರ ನಿಮಗೆ ಆಪ್ಷನ್ ಎಂಟ್ರಿ ಪೋರ್ಟಲ್ ಎನೇಬಲ್ ಆಗುತ್ತೆ. ಸೊ ಇಲ್ಲಿ ಫಸ್ಟು ಪೇಮೆಂಟನ್ನು ಮಾಡಬೇಕು. ಪೇಮೆಂಟ್ ಮಾಡಬೇಕಾದ್ರೆ ನಿಮಗೆ ಅಲ್ಲಿ ವಿವಿಧ ವಿಧ ಅಂತಂದರೆ ವಿವಿಧ ರೀತಿಯ ಪೇಮೆಂಟ್ ಗೇಟ್ವೇಗಳಿದೆ. ನಿಮಗೆ ಯಾವುದು ಅನುಕೂಲನೋ ನೀವು ಅದನ್ನು ಆಯ್ಕೆ ಮಾಡ್ಕೋಬಹುದು. ಸೊ ಪೇ ಆನ್ಲೈನ್ ಅಂತ ಆಯ್ಕೆ ಮಾಡಿ, ನಂತರ ಇಲ್ಲಿ ಮೊಬೈಲ್ ನಂಬರ್, ನಿಮ್ಮ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಿ, ನಂತರ ಇಮೇಲ್ ಅಡ್ರೆಸ್ಸನ್ನು ಎಂಟ್ರಿ ಮಾಡಿ, ಅಲ್ಲಿ ಕಂಟಿನ್ಯೂ ಅಂತ ಕೊಡಿ. ಸೊ ಅಲ್ಲಿ ಕ್ಯೂ ಆರ್ ಕೋಡ್ ಸ್ಕ್ಯಾನಿಂಗ್ ಇರುತ್ತೆ. ಸೊ ನೀವು ಪೇಮೆಂಟನ್ನು ಸ್ಕ್ಯಾನ್ ಮಾಡೋದ್ರ ಮೂಲಕ ಮಾಡಬೇಕು. ಸೊ ಇಲ್ಲಿ ಟೆಸ್ಟಿಂಗಿಗೋಸ್ಕರ ಅಲ್ಲಿ ಒಂದು ರೂಪಾಯಿ ಅಂತ ತೋರಿಸಿದೆ. ಸೊ ಎಲ್ಲ ಅಭ್ಯರ್ಥಿಗಳು ಏಳ್ನೂರ ಐವತ್ತು ರೂಪಾಯಿಯನ್ನು ಪೇಮೆಂಟ್ ಮಾಡಬೇಕಾಗತ್ತೆ. ಸೊ ಪೇಮೆಂಟ್ ಮಾಡಿದ ನಂತರ ಪೇಮೆಂಟ್ ಸಕ್ಸಸ್ಫುಲ್ ಅಂತ ಬರುತ್ತೆ. ಅದಾದಮೇಲೆ ಸಕ್ಸಸ್ ರಿಪೋರ್ಟ್ ಅಂತಲೂ ಕೂಡ ಇದೆ. ನೀವು ಅದನ್ನು ಕೂಡ ನೋಡ್ಬಿಟ್ಟು ಅದನ್ನು ಪ್ರಿಂಟ್ ಕೂಡ ತೆಗೆದು ಇಟ್ಕೋಬಹುದು. ನಂತರ ನೀವು ಇಲ್ಲಿ ಆಪ್ಷನ್ ಎಂಟ್ರಿ ಸ್ಕ್ರೀನಿಗೆ ಬಂದು ಇಲ್ಲಿ ರಿಫ್ರೆಶನ್ನು ಮಾಡಿ. ಓಕೆ, ಸೊ ರಿಫ್ರೆಶ್ ಮಾಡಿದ ತಕ್ಷಣ ನಿಮಗೆ ಅಲ್ಲಿ ಕ್ಯಾಂಡಿಡೇಟ್ಸ್ ಆಪ್ಷನ್ ಎಂಟ್ರಿ ಲಿಂಕ್ ಅಂತ ಇದೆ ನೋಡಿ, ಈಗ ಅದು ಎನೇಬಲ್ ಆಗಿದೆ. ಸೊ ಇದೇ ರೀತಿ ಆಪ್ಷನ್ ಎಂಟ್ರಿ ಎಕ್ಸಾಂಪಲ್ ಅಂತ ನೀವು ನೋಡಬಹುದು. ಡೀಟೇಲ್ಡ್ ಆಪ್ಷನ್ ವರ್ಕ್ಶೀಟ್ ಇದೆ, ಪ್ರಿಂಟ್ ಆಪ್ಷನ್ ಇದೆ. ಅದೇ ರೀತಿ ಇಲ್ಲಿ ರ್ಯಾಂಕ್ಸ್ ಅಂತ ಇದೆ. ಅಭ್ಯ ನಿಮಗೆ ಬಂದಿರತಕ್ಕಂಥ ಡಿಸಿಪ್ಲಿನ್ ವೈಸ್ ರ್ಯಾಂಕ್ಸ್ ಇಲ್ಲಿ ತೋರಿಸುತ್ತೆ. ನೀವು ಎಷ್ಟು ಡಿಸಿಪ್ಲಿನ್ಗೆ ಎಲಿಜಿಬಲ್ ಇದ್ದೀರಿ, ಎಷ್ಟು ರ್ಯಾಂಕ್ಸ್ ಬಂದಿದೆ ನಿಮಗೆ ಅನ್ನೋದು ಅಲ್ಲಿ ನೀವು ನೋಡಬಹುದು. ರೈಟ್ ಸೈಡ್ ಸ್ಕ್ರೀನಲ್ಲಿ ನಿಮಗೆ ಕೋರ್ಸಸ್ ಅಂತ ಇದೆ, ಕಾಲೇಜಸ್ ಅಂತ ಇದೆ. ಸೊ ನೀವು ಕೋರ್ಸಸ್ ಸೆಲೆಕ್ಟ್ ಮಾಡಿದ್ರೆ ಯಾವ್ಯಾವ ಕೋರ್ಸುಗಳು ನಿಮಗೆ ಅಡ್ಮಿಷನ್ಸ್ಗೆ ಇದೆ ಅನ್ನೋದನ್ನು ನೀವು ನೋಡ್ತಾ ಇರ್ಬೋದು. ಇಲ್ಲಿ ಇಂಜಿನಿಯರಿಂಗು, ಮೆಡಿಕಲ್ಲು ಈ ರೀತಿ ಪ್ರತಿಯೊಂದು ಇರುತ್ತೆ. ಸೊ ಅದೇ ರೀತಿ ನೀವು ಕಾಲೇಜಸ್ ಅಂತ ಇದೆ. ಸೊ ಆ ಕಾಲೇಜಸನ್ನು ಸೆಲೆಕ್ಟ್ ಮಾಡಿದ್ರೆ ನಿಮಗೆ ಯಾವ್ಯಾವ ಕಾಲೇಜುಗಳು ಸರ್ಕಾರದಿಂದ ಅನುಮತಿ ಪಡೆದಿವೆ ಅನ್ನೋದು ಲಿಸ್ಟು ಕೂಡ ಅಲ್ಲಿ ನೀವು ನಿಮಗೆ ಕಾಣ ಸಿಗುತ್ತೆ. List of colleges approved by the government for seat allotment, ಇದಿಷ್ಟು ಕೂಡ ನಿಮಗೆ ಅಲ್ಲಿ ಡಿಸ್ಪ್ಲೇ ಆಗುತ್ತೆ. ಡಿಸಿಪ್ಲಿನ್ ವೈಸ್ ಅದು ನಿಮಗೆ ತೋರಿಸುತ್ತೆ. ಸೊ ನಾವು it is showing medical college list. ಈಗ ಮೆಡಿಕಲ್ ಕಾಲೇಜ್ ಲಿಸ್ಟ್ ತೋರಿಸ್ತಾ ಇದೆ. ಸೊ ಇದೇ ರೀತಿ ನಿಮಗೆ ಡೆಂಟಲ್ ಕಾಲೇಜ್ ಲಿಸ್ಟ್ ಬರುತ್ತೆ, ಅದೇ ರೀತಿ ಆಯುಷ್ ಕಾಲೇಜು, ಅದೇ ರೀತಿ ನಿಮಗೆ ಯೋಗ ಆ್ಯಂಡ್ ನ್ಯಾಚುರೋಪತಿ ಮತ್ತು ಆರ್ಕಿಟೆಕ್ಚರ್, ಸೊ ಇಂಜಿನಿಯರಿಂಗ್, ಸೊ ಈ ರೀತಿ ಪ್ರತಿಯೊಂದು ಡಿಸಿಪ್ಲಿನಲ್ಲೂ ಕೂಡ ನಿಮಗೆ ಲಿಸ್ಟ್ ಬರುತ್ತೆ. ಇಲ್ಲಿ ಏನಪ್ಪ ಪ್ರಾಮುಖ್ಯವಾಗಿ ನೀವು ಗಮನಿಸಬೇಕು ಅಂತಂದರೆ, ಯಾವ ಕಾಲೇಜು ನೀವು ನೋಡ್ತಾ ಇದ್ದೀರಿ ಆ ಕಾಲೇಜಲ್ಲಿ ಪಕ್ಕದಲ್ಲಿ ನಿಮಗೆ ಕಾಲೇಜ್ ಇನ್ಫಾರ್ಮೇಷನ್ ಅಂತ ಇದೆ. ಇದನ್ನು ನೀವು ಕ್ಲಿಕ್ ಮಾಡಿದ್ರೆ ಆ ಕಾಲೇಜಿನ ಬಗ್ಗೆ ಮಾಹಿತಿ ಕೂಡ ನಿಮಗೆ ಅಲ್ಲಿ ಡಿಸ್ಪ್ಲೇ ಆಗತ್ತೆ. ಕಾಲೇಜಿನ ಮಾಹಿತಿ ಕಾಲೇಜು ಪೋರ್ಟಲಲ್ಲಿ ಕಾಲೇಜಿನವರು ದಾಖಲಿಸಿರ್ತಾರೆ. ಕಾಲೇಜಿನವರು ದಾಖಲಿಸಿರ್ತಕ್ಕಂಥ ಮಾಹಿತಿಯನ್ನು ಅಲ್ಲಿ ಡಿಸ್ಪ್ಲೇ ಮಾಡ್ತೀವಿ. ಈಗ ಇಲ್ಲಿ ಕ್ಯಾಂಡಿಡೇಟ್ಸ್ ಆಪ್ಷನ್ ಎಂಟ್ರಿಗೆ ನಾವು ಮೊದಲು ಬರೋಣ. ಸೊ ಇದನ್ನು ಆಯ್ಕೆ ಮಾಡಿದ ನಂತರ ಇಲ್ಲಿ ನಿಮಗೆ ಒಂದು ಮೆಸೇಜ್ ಪಾಪಪ್ ಆಗುತ್ತೆ. I am aware that the options entered by me for the first round will continue as it is for all the subsequent rounds of online seat allotment. ಈ ಥರ ಇದೆ ಅಲ್ಲಿ. ಅಂತಂದರೆ ನಾವು ಮೊದಲನೇ ರೌಂಡ್ ಸುತ್ತಿಗೆ ಏನು ಆಪ್ಷನ್ಸನ್ನು ಎಂಟ್ರಿ ಮಾಡ್ತೀವಿ ಅದು ಎಲ್ಲ ಸುತ್ತುಗಳಿಗೂ ಕೂಡ ಇರುತ್ತೆ. ಹೊಸದಾಗಿ ಆಪ್ಷನ್ ಎಂಟ್ರಿ ಮಾಡಲಿಕ್ಕೆ ಅವಕಾಶ ಇಲ್ಲ ಅನ್ನತಕ್ಕಂಥ ಒಂದು ಮೆಸೇಜನ್ನು ಅಲ್ಲಿ ತೋರಿಸುತ್ತೆ. ನೀವು ಅದನ್ನು ಅಗ್ರಿ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಇದಾದ ಮೇಲೆ ನಿಮಗೆ ಡಿಸಿಪ್ಲಿನ್ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ ನೀವು. ಅಂತಂದರೆ ನಿಮಗೆ medical, dental, AYUSH, yoga, naturopathy, architecture, engineering ಈ ರೀತಿ. ಸೊ ನಿಮ್ಮ ಮೊದಲನೇ ಆಯ್ಕೆ ಯಾವುದು, ನೀವು ಈಗಾಗಲೇ ಏನು ಲಿಸ್ಟ್ ಮಾಡಿದ್ದೀರಿ ಅದರಲ್ಲಿ ಮೊದಲನೇದು ಯಾವುದು. ಉದಾಹರಣೆಗೆ ಮೆಡಿಕಲ್ ನೀವು ಮೊದಲು ಆಯ್ಕೆ ಮಾಡ್ಕೊಂಡಿದ್ದರೆ ಅಲ್ಲಿ ಮೆಡಿಕಲ್ ಅಂತ ತಗೊಳ್ಳಿ. ಇದಾದಮೇಲೆ ಸೆಲೆಕ್ಟ್ ಸ್ಟ್ರೀಮ್ ಅಂತ ಇದೆ, ಕೋರ್ಸ್ ಅಥವಾ ಕಾಲೇಜ್ ಅಂತ. ಸೊ ಕೋರ್ಸ್ ಸೆಲೆಕ್ಟ್ ಮಾಡಿದ್ರೆ ನಿಮಗೆ ಅಲ್ಲಿ ಇಲ್ಲಿ ಸೆಲೆಕ್ಟ್ ಕೋರ್ಸಲ್ಲಿ ಮೆಡಿಕಲ್ ಕಾಲೇಜಲ್ಲಿ ಏನೇನಿದೆ ಅಂತಂದರೆ M B B S government, M B B S N R I, M B B S others, M B B S private ಅಂತ. ಸೊ ಅದೇ ರೀತಿ ನೀವು ಕಾಲೇಜ್ ಸೆಲೆಕ್ಟ್ ಮಾಡಿದ್ರೆ ಲಿಸ್ಟ್ ಆಫ್ ಕಾಲೇಜಸ್ ಅಲ್ಲಿ ಬರುತ್ತೆ. So Bangalore medical college, Ambedkar medical college, Kempegowda medical college, medical sciences, M S Ramaiah, ಈ ರೀತಿ ಎಷ್ಟು ಕಾಲೇಜುಗಳಿದೆ, ಎಷ್ಟು ಅಪ್ರೂವ್ ಇದೆ ಅಷ್ಟೂ ಕೂಡ ಅಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಸೊ ಮೊದಲು ನಿಮಗೆ ಕೋರ್ಸನ್ನು ನೀವು ಸೆಲೆಕ್ಟ್ ಮಾಡ್ಕೋತೀರಾ. ಕೋರ್ಸನ್ನು ಸೆಲೆಕ್ಟ್ ಮಾಡಿ ನೀವು M B B S government ಅಂತ ಸೆಲೆಕ್ಟ್ ಮಾಡಿ. So M B B S government ಅಂತ ನೀವು ಸೆಲೆಕ್ಟ್ ಮಾಡಿದ್ರೆ ನಿಮಗೆ ಅಲ್ಲಿ ಎಷ್ಟು ಗೌರ್ಮೆಂಟ್ ಶೇರ್ ಆಫ್ ಸೀಟ್ಸ್ ಯಾವ್ಯಾವ ಕಾಲೇಜಲ್ಲಿದೆ, ಅದರ ಕಾಲೇಜು ಮತ್ತು ಫೀಸ್ ಏನು ಅದು ಕೂಡ ಅಲ್ಲಿ ಡಿಸ್ಪ್ಲೇ ಆಗುತ್ತೆ.
ಈಗ ಇ ಎಸ್ ಐ ಮೆಡಿಕಲ್ ಕಾಲೇಜಲ್ಲಿ one lakh ten thousand hundred ಅಂತ ಫೀಸ್ ಇದೆ. ಅದೇ ರೀತಿ Gulbarga Institute of Medical Science sixty five hundred ಇದೆ. ಸೊ ಅದೇ ರೀತಿ ನೀವು ಪ್ರೈವೇಟ್ ಕಾಲೇಜಲ್ಲಿ ಗೌರ್ಮೆಂಟ್ ಸೀಟ್ ಅಂತಂದರೆ one lakh fifty four three twenty one fees ಅಂತ ಇರುತ್ತೆ. ಈ ರೀತಿ ಕಾಲೇಜು ಮತ್ತು ಫೀಸು ಎರಡೂ ಕೂಡ ಅಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಸೊ ಈಗ ನೀವು ಲಿಸ್ಟಲ್ಲಿ ನಿಮ್ಮದು ಮೊದಲನೇ ಆಪ್ಷನ್ ಏನಿದೆ, ಫಾರ್ ಎಕ್ಸಾಂಪಲ್ ನೀವು ಬ್ಯಾಂಗ್ಳೂರ್ ಮೆಡಿಕಲ್ ಕಾಲೇಜ್ ಅಂತ ನಿಮ್ಮ ಮೊದಲನೇ ಆಪ್ಷನ್ ಇದ್ದರೆ ಅಲ್ಲಿ ಒನ್ ಅಂತ ಟೈಪ್ ಮಾಡಬೇಕು. Next Mysuru medical college second ಅಂತ ನೀವು ಸೆಲೆಕ್ಟ್ ಮಾಡಿದರೆ ಅಲ್ಲಿ ಎರಡು ಅಂತ ಟೈಪ್ ಮಾಡಿ. ಸೊ ಇದೇ ರೀತಿ ಮಂಡ್ಯ ಮೂರು ಇದ್ದರೆ ಮಂಡ್ಯ ಮೂರು ಮಾಡ್ಕೊಳ್ಳಿ. ನಿಮಗೆ ನೆಕ್ಸ್ಟ್ ಯಾವ್ದು ಬೇಕು, ಶಿವಮೊಗ್ಗ ಬೇಕು, ಸೊ ಅಲ್ಲಿ ನಾಲ್ಕು ಅಂತ ಟೈಪ್ ಮಾಡಿ. ಈ ರೀತಿ ನಿಮಗೆ ಯಾವ್ಯಾವ ಕಾಲೇಜುಗಳು ನೀವು ಯಾವ ಯಾವ ಆರ್ಡ್ರಲ್ಲಿ ಹಾಕ್ಕೊಂಡಿರ್ತೀರಿ ಅಷ್ಟು ಕಾಲೇಜುಗಳನ್ನ ಮುಂದೆ ಭಾಗದಲ್ಲಿರ್ತಕ್ಕಂಥ ಬಾಕ್ಸಲ್ಲಿ ನೀವು ನಂಬರ್ಸನ್ನು ಎಂಟ್ರಿ ಮಾಡ್ತಾ ಹೋಗಬೇಕು. ನೀವು ಕಾಲೇಜ್ ಹೆಸರನ್ನು ಟೈಪ್ ಮಾಡ್ತಾ ಅವಶ್ಯಕತೆ ಇಲ್ಲ, ಅಥವಾ ಯಾವ ಕೋರ್ಸು ಅನ್ನೋದನ್ನು ಟೈಪ್ ಮಾಡ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಬರೀ ನಂಬರನ್ನು ನೀವು ಎಂಟ್ರಿ ಮಾಡ್ತಾ ಹೋಗಬೇಕು. ಈಗ ಇಲ್ಲಿ ಏನು ಎಂಟ್ರಿ ಮಾಡ್ತಾ ಇದ್ದೀವಿ ಈ ಆರ್ಡ್ರಲ್ಲಿ ಮಾಡಬೇಕು ಅನ್ನತಕ್ಕಂಥ ಯಾವುದೇ ಒಂದು ನಿಯಮ ಇರೋದಿಲ್ಲ. ನಿಮಗೆ ಬೇಕಾಗಿರ್ತಕ್ಕಂಥ ಆರ್ಡ್ರಲ್ಲಿ ನೀವು ಎಂಟ್ರಿ ಮಾಡಿ. ಸೊ ಈ ಪ್ರತಿ ಒಂದು ಐದು ಅಥವಾ ಹತ್ತು ಎಂಟ್ರಿ ಮಾಡಿದ ನಂತರ ನೀವು ಇಲ್ಲಿ ಸೇವ್ ಆ್ಯಂಡ್ ಸಬ್ಮಿಟ್ ಅಂತ ಇದೆ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೇವ್ ಆ್ಯಂಡ್ ಸಬ್ಮಿಟ್ ಸೆಲೆಕ್ಟ್ ಮಾಡಿದ ತಕ್ಷಣ ನಿಮಗೆ ನೀವು ಏನು ಎಂಟ್ರಿ ಮಾಡಿರ್ತೀರಿ ಅದು ನಿಮಗೆ ರೈಟ್ ಸೈಡ್ ಸ್ಕ್ರೀನಲ್ಲಿ ನಿಮಗೆ ಪ್ರಿಯಾರಿಟಿ ವೈಸ್ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಸೊ ಇದಾದ ನಂತರ ನೀವು ಫಸ್ಟ್ ನೆಕ್ಸ್ಟ್ ಇನ್ಯಾವುದು ಎಂಟ್ರಿ ಮಾಡಬೇಕು ಅದನ್ನು ನೀವು ಆ ನಂಬರ್ಗಳನ್ನ ಆ ಆಪ್ಷನ್ಸನ್ನು ಎಂಟ್ರಿ ಮಾಡ್ತಾ ಹೋಗ್ಬೋದು. ಈ ರೀತಿ ಮೆಡಿಕಲಲ್ಲಿ ನಿಮಗೆ ಎಷ್ಟು ಕಾಲೇಜಿದೆ ಅಷ್ಟೂ ಕಾಲೇಜುಗಳು ಬೇಕು ನಿಮಗೆ ಅನಿಸಿದ್ರೆ ನೀವು ಅಷ್ಟೂ ಕಾಲೇಜನ್ನು ಎಂಟ್ರಿ ಮಾಡಬಹುದು. ಇಷ್ಟೇ ಮಾಡಬೇಕು ಅನ್ನತಕ್ಕಂಥ ರೂಲ್ಸ್ ಇರೋದಿಲ್ಲ. ಸೊ ನಿಮಗೆ ಮೊದಲು ಮೆಡಿಕಲ್ ಸೀಟುಗಳಲ್ಲಿ ನಿಮಗೆ ಗೌರ್ಮೆಂಟ್ ಕಾಲೇಜ್ ಫಸ್ಟ್ ಬೇಕು, ಗೌರ್ಮೆಂಟ್ ಕಾಲೇಜ್ ಹಾಕ್ಕೊಳ್ಳಿ, ಅಥವಾ ಗೌರ್ಮೆಂಟ್ ಸೀಟು ಮೊದಲು ಬೇಕು ಅಂದರೆ ನೀವು ಗೌರ್ಮೆಂಟ್ ಸೀಟನ್ನು ಹಾಕೋಬೋದು. ಸೊ ಈ ರೀತಿ ಎಲ್ಲ ಕಾಲೇಜುಗಳಿಗೂ ನೀವು ಎಂಟ್ರಿ ಮಾಡಿದ ನಂತರ ನೀವು ಅಲ್ಲಿ ಸೇವ್ ಆ್ಯಂಡ್ ಸಬ್ಮಿಟ್ ಅಂತ ಬಟನ್ ಇದೆ, ಆ ಸೇವ್ ಆ್ಯಂಡ್ ಸಬ್ಮಿಟ್ ಬಟನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಮತ್ತೆ ನಿಮಗೆ ಇಲ್ಲಿ ಅಪ್ಡೇಟ್ ಆಗುತ್ತೆ. ಇನ್ಯಾವುದು ಆಪ್ಷನ್ಸ್ ಇಲ್ಲಿ ಯಾವುದು ನೀವು ಎಂಟ್ರಿ ಮಾಡಿಲ್ಲ ಅದು ಕೂಡ ನಿಮಗೆ ಲೆಫ್ಟ್ ಸೈಡ್ ಸ್ಕ್ರೀನಲ್ಲಿ ತೋರಿಸ್ತಾ ಇರುತ್ತೆ. ಸೊ ನಿಮಗೆ ಯಾವ ಪ್ರಿಯಾರಿಟಿಲಿ ಆಪ್ಷನ್ ಬೇಕು ಅನ್ನೋದನ್ನು ನೀವು ಎಂಟ್ರಿ ಮಾಡ್ತಾ ಇರ್ಬೋದು. ಈ ರೈಟ್ ಸೈಡ್ ಸ್ಕ್ರೀನನ್ನು ನೀವು ನೋಡ್ಬೋದು. The options entered by the candidate in the order of priority, priority wise ಅದು ತೋರಿಸ್ತಾ ಇರುತ್ತೆ. ಸೊ ನೆಕ್ಸ್ಟು ನಿಮಗೆ ಇಲ್ಲಿ ಈಸ್ಟ್ ಪಾಯಿಂಟ್ ಕಾಲೇಜ್ ಅಂತ ಇದೆ. ಸೊ ನೀವು ಅದು ಬೇಕು ಅಂತಂದರೆ ನೆಕ್ಸ್ಟ್ ನಂಬರನ್ನು ಹಾಕ್ಕೊಳ್ಳಿ. ಸೊ ಅದೇ ರೀತಿ ಸಿದ್ಧಗಂಗಾ, ನಿಮಗೆ ಯಾವ ರೀತಿ ಬೇಕು ನೀವು ಆ ರೀತಿ ಆಪ್ಷನ್ಸನ್ನು ಎಂಟ್ರಿ ಮಾಡಬಹುದು. ಓಕೆ, ಸೊ ಈ ರೀತಿ ನೀವು ಎಂಟ್ರಿ ಮಾಡ್ತಾ ಮಾಡ್ತಾ ಅಲ್ಲಿ ಸೇವ್ ಆ್ಯಂಡ್ ಸಬ್ಮಿಟ್ ಅಂತ ಬಟನ್ ಇದೆ. ಆ ಸೇವ್ ಆ್ಯಂಡ್ ಸಬ್ಮಿಟ್ ಬಟನನ್ನು ಸೆಲೆಕ್ಟ್ ಮಾಡ್ತಾ ಇದ್ದರೆ ನೀವು ರೈಟ್ ಸೈಡ್ ಸ್ಕ್ರೀನಲ್ಲಿ ನೋಡ್ಬೋದು. ಈಗ ನೀವು ಮೆಡಿಕಲ್ ಎಲ್ಲ ಕಾಲೇಜುಗಳು ಆಪ್ಷನ್ಸನ್ನು ಮುಗಿಸಿದ್ದೀರಾ, ನನಗೆ ಮೆಡಿಕಲ್ ನಾನು ಈಗ ಇಷ್ಟು ಸಾಕು, ನನಗೆ ನೆಕ್ಸ್ಟ್ ನಾನು ಪ್ರೈವೇಟ್ ಸೀಟ್ ಬೇಕು ನನಗೆ ಅಂತಂದರೆ ಅಲ್ಲಿ M B B S private ಅಂತ ಇದೆ. So M B B S private select ಮಾಡಿದ್ರೆ ತಿರ್ಗಾ ಎಗೈನ್ ಡಿಸ್ಪ್ಲೇ ಆಗುತ್ತೆ. ಸೊ ಆ ಡಿಸ್ಪ್ಲೇ ಆಗಿದ ತಕ್ಷಣ ನೀವು ಆ ಪ್ರಿಯಾರಿಟಿ ನಂಬರನ್ನು ಎಂಟ್ರಿ ಮಾಡ್ಕೋಬಹುದು. ಸೊ ಈಗ ಅಲ್ಲಿ ಟ್ವೆಂಟಿ ಒನ್ ಆಗಿದೆ. ಸೊ ನೆಕ್ಸ್ಟ್ ನಿಮ್ಗೆ ಯಾವ್ದು ಬೇಕು? Ambedkar medical college twenty two ಅಂದರೆ ಟ್ವೆಂಟಿ ಟೂ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಕಿಮ್ಸಲ್ಲಿ ಟ್ವೆಂಟಿ ತ್ರೀ ಇದೆ, ನೆಕ್ಸ್ಟು ಟ್ವೆಂಟಿ ಫೋರ್. ಈ ರೀತಿ ನಿಮಗೆ ಪ್ರಿಯಾರಿಟಿ ನಂಬರ್ ನೀವು ಏನು ಎಂಟ್ರಿ ಮಾ ರೆಡಿ ಇಟ್ಕೊಂಡಿರ್ತೀರಿ, ಆ ಪ್ರಿಯಾರಿಟಿ ನಂಬರನ್ನು ಅಲ್ಲಿ ದಾಖಲಿಸ್ತಾ ಹೋಗಬೇಕು. ಸೊ ಪ್ರಿಯಾರಿಟಿ ನಂಬರ್ ನೀವು ಆ ಬಾಕ್ಸಲ್ಲಿ ಎಂಟ್ರಿ ಮಾಡಬೇಕು. ನಂತರ ಸೇವ್ ಆ್ಯಂಡ್ ಸಬ್ಮಿಟ್ ಬಟನನ್ನು ಮಾಡಬೇಕು. ಇದಾದಮೇಲೆ ನಿಮಗೆ ಎಮ್ ಬಿ ಬಿ ಎಸ್ಸಲ್ಲೇ ನಿಮಗೆ ಇನ್ನೂ ಎರಡು ಕೋರ್ಸಸ್ ಇರ್ತದೆ, ಅನ್ನೋದು ಎರಡು ವರ್ಗ ಇರುತ್ತೆ, ಎನ್ ಆರ್ ಐ ಮತ್ತು ಅದರ್ಸ್ ಅಂತ. ಸೊ ಎನ್ ಆರ್ ಐ ಬೇಕು ಅಂತಂದರೆ ನೀವು ಎನ್ ಆರ್ ಐ ಕೋರ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಕಾಲೇಜು ಮತ್ತು ಫೀಸ್ ಬರುತ್ತೆ. ಅದೇ ರೀತಿ ನಿಮಗೆ M B B S others ಅಂತ ಇದೆ, ಮ್ಯಾನೇಜ್ಮೆಂಟ್ ಸೀಟ್ ಅಂತ, ಆಡಳಿತ ಮಂಡಳಿ ಸೀಟ್ ಅಂತ ಹೇಳ್ತಾರೆ, ಅದು ಕೂಡ ನಿಮಗೆ ಅಲ್ಲಿ ಡಿಸ್ಪ್ಲೇ ಆಗುತ್ತೆ. ನಿಮಗೆ ಆಸಕ್ತಿ ಇದ್ದರೆ ನೀವು ಆ ಆಪ್ಷನ್ಸ್ಗಳನ್ನ ಕೂಡ ನೀವು ದಾಖಲಿಸ್ಬೋದು. ಫೀ ಸ್ಟ್ರಕ್ಚರ್ ಕೊಟ್ಟಿದ್ದಾರೆ, ಆ ಫೀ ಸ್ಟ್ರಕ್ಚರನ್ನು ನೋಡ್ಕೊಳ್ಳಿ. ಸೊ ಇದಾದ ನಂತರ ನೀವು ಮೆಡಿಕಲ್ ಆದಮೇಲೆ ನನಗೆ ಡೆಂಟಲ್ ಬೇಕಾ, ಅಥವಾ ಆಯುಷ್ ಬೇಕಾ, ಅಥವಾ ಯೋಗ ಬೇಕಾ, ಅಥವಾ ಇಂಜಿನಿಯರಿಂಗ್ ಬೇಕಾ, ನೀವು ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಡಿಸಿಪ್ಲಿನ್ ನಿಮ್ಗೆ ಇಂಜಿನಿಯರಿಂಗ್ ಬೇಕು ಅಂತಂದರೆ ಇದಾದಮೇಲೆ ನೀವು ಇಂಜಿನಿಯರಿಂಗನ್ನು ಕಂಟಿನ್ಯೂ ಮಾಡ್ಬೋದು. ಇಲ್ಲೂ ಕೂಡ ಕೋರ್ಸನ್ನು ಸೆಲೆಕ್ಟ್ ಮಾಡ್ಕೋಬೋದು, ಕಾಲೇಜನ್ನು ಕೂಡ ನೀವು ಸೆಲೆಕ್ಟ್ ಮಾಡ್ಕೋಬಹುದು. ಸೊ ಯಾವ ಕಾಲೇಜ್ ಬೇಕು ಅನ್ನೋದು ಅಲ್ಲಿ ಬರುತ್ತೆ. ಆ ಕಾಲೇಜನ್ನು ನೀವು ಸೆಲೆಕ್ಟ್ ಮಾಡಿದಾಗ ಆ ಕಾಲೇಜಲ್ಲಿ ಏನು ಕೋರ್ಸ್ಗಳಿದೆ ಅನ್ನೋದು ನಿಮಗೆ ಇಲ್ಲಿ ಬರುತ್ತೆ. ಈಗ university Visvesvaraya U C E Bangalore select ಮಾಡಿದ್ದೀರಾ. ಇದರಲ್ಲಿ ನಿಮಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆ, civil engineering, computer science engineering, electrical, electronics and communication, ಈ ರೀತಿ ಆ ಕಾಲೇಜಿನಲ್ಲಿ ಇರ್ತಕ್ಕಂಥ ಕೋರ್ಸ್ಗಳು ಡಿಸ್ಪ್ಲೇ ಆಗುತ್ತೆ. ಸೊ ನಿಮಗೆ ಯಾವ ಕೋರ್ಸ್ ಬೇಕು ಅನ್ನೋದನ್ನು ನೀವು ಆಯ್ಕೆ ಮಾಡಿರ್ತೀರಿ. ಸೊ ನೆಕ್ಸ್ಟ್ ಪ್ರಿಯಾರಿಟಿ ನಂಬರನ್ನು ನೀವು ಅಲ್ಲಿ ಎಂಟ್ರಿ ಮಾಡಬೇಕು. ಫಾರ್ ಎಕ್ಸಾಂಪಲ್ ನಿಮಗೆ computer science U V C ಅಂತಂದರೆ next number is twenty nine. So ಈ next is electronics thirty. So ಇವೆರಡೇ ಸಾಕು ನನಗೆ, ಇಲ್ಲ ನಾನು ಇನ್ನೂ ಒಂದು ಬೇರೆ ಕಾಲೇಜಲ್ಲಿ ಎಗೇನ್ ನಾನು ಕಂಪ್ಯೂಟರ್ ಸೈನ್ಸೇ ತಗೋತೀನಿ ಅಂತಂದರೆ ನಿಮ್ಗೆ ಯಾವ ಕಾಲೇಜ್ ಬೇಕು ಆ ಕಾಲೇಜನ್ನು ಎಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. So B M S college, ಪ್ರತಿಯೊಂದು ಕಾಲೇಜು ಇರುತ್ತೆ ನೋಡಿ, Ambedkar, R V Ramaiah, order by college code ಇರುತ್ತೆ. ನಿಮಗೆ ಯಾವ ಆರ್ಡ್ರಲ್ಲಿ ಬೇಕು ಆ ಕಾಲೇಜನ್ನು ನೀವು ಸೆಲೆಕ್ಟ್ ಮಾಡ್ಕೋಬಹುದು. ಸೊ ಆ ಕಾಲೇಜನ್ನು ಸೆಲೆಕ್ಟ್ ಮಾಡಿದ ತಕ್ಷಣ ನಿಮಗೆ ಅಲ್ಲಿರ್ತಕ್ಕಂಥ ಕೋರ್ಸ್ಗಳು ಡಿಸ್ಪ್ಲೇ ಆಗುತ್ತೆ. ನೀವು ಆ ಕೋರ್ಸ್ ಮುಂದೆ ನಿಮಗೆ ಯಾವುದು ಬೇಕು ಆ ಪ್ರಿಯಾರಿಟಿ ನಂಬರನ್ನು ನೀವು ಎಂಟ್ರಿ ಮಾಡಿ. ಪ್ರಿಯಾರಿಟಿ ನಂಬರ್ ಎಂಟ್ರಿ ಮಾಡಿ ನಂತರ ಸೇವ್ ಆ್ಯಂಡ್ ಸಬ್ಮಿಟ್ ಬಟನನ್ನು ನೀವು ಆಯ್ಕೆ ಮಾಡ್ಕೋಬೇಕು. ಸೊ ಇದಾದ ನಂತರ ನಿಮಗೆ ಈ ಪ್ರಿಯಾರಿಟಿ ನಂಬರ್ ವೈಸ್ ಏನಿದೆ ಅದು ಈಗಾಗಲೇ ಹೇಳಿದ್ದೀನಿ, ಅದೇ ರೀತಿ ನಿಮಗೆ ಅಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ.
ಸೊ ನೆಕ್ಸ್ಟ್ ನಿಮಗೆ ಇಂಜಿನಿಯರಿಂಗು ನಾನು ಒಂದು ನೂರು ಕಾಲೇಜ್ ಮಾಡಿದ್ದೀನಿ ಅಥವಾ ಒಂದು ಹತ್ತು ಕಾಲೇಜ್ ಮಾಡಿದ್ದೀನಿ. ಸೊ ನಂದು ನೆಕ್ಸ್ಟು ಅಕಸ್ಮಾತ್ ನನಗೆ ಇಂಜಿನಿಯರಿಂಗು ಸಿಕ್ಕಲಿಲ್ಲ, ಮೆಡಿಕಲ್ಲು ಸಿಕ್ಕಲಿಲ್ಲ, ನೆಕ್ಸ್ಟ್ ಆಪ್ಷನ್ ನಂದೇನು? ಡೆಂಟಲ್ ಮಾಡ್ತೀನಾ, ಆಯುಷ್ ಮಾಡ್ತೀನಾ ಅಥವಾ ನ್ಯಾಚುರೋಪತಿ ಮಾಡ್ತೀನಾ? I am interested in agriculture, food science, nursing, veterinary. So ಈ ರೀತಿ ನೀವು ಆಯ್ಕೆ ಮಾಡ್ಕೋಬೋದು. ಸೊ ವೆಟರ್ನರಿ ಕೋರ್ಸ್ಗಳನ್ನ ಕಾಲೇಜನ್ನು ನೀವು ಆಯ್ಕೆ ಮಾಡಿದರೆ ಅಲ್ಲಿ ನಿಮಗೆ ಅದು ಡಿಸ್ಪ್ಲೇ ಆಗುತ್ತೆ. ಸೊ ನೆಕ್ಸ್ಟ್ ನಮ್ಮ ನಂಬರ್ ಏನಿದೆ ಆ ಪ್ರಿಯಾರಿಟಿ ನಂಬರನ್ನು ನೀವು ಎಂಟ್ರಿ ಮಾಡ್ತಾ ಹೋಗ್ಬೋದು. ಸೊ ಎಂಟ್ರಿ ಮಾಡಿ ಸೇವ್ ಆ್ಯಂಡ್ ಸಬ್ಮಿಟ್ ಅಂತ ಇರುತ್ತೆ, ಸೇವ್ ಆ್ಯಂಡ್ ಸಬ್ಮಿಟ್ ಮಾಡ್ಕೊಳ್ಳಿ. Then ಮತ್ತೆ ನೀವು ಬೇರೆ ಎಂಟ್ರಿ ಮಾಡ್ಕೋಬೇಕು ಅಂತಂದರೆ ನಿಮಗೆ ಯಾವುದು ಇಷ್ಟ ಇದೆ, ಈಗ ಇಲ್ಲಿ ವೆಟರ್ನರಿ ಸೆಲೆಕ್ಟ್ ಮಾಡಿದ್ದೀನಿ. ಸೊ ವೆಟರ್ನರಿ ಕಾಲೇಜುಗಳು ಬರ್ತಾ ಇದೆ. ಆ ವೆಟರ್ನರಿ ಕಾಲೇಜಿನ ಮುಂದೆ ನಿಮಗೆ ಯಾವುದು ಬೇಕು ಆ ನಂಬರನ್ನು ಎಂಟ್ರಿ ಮಾಡ್ತಾ ಹೋಗಿ. ಸೊ ಇಷ್ಟೇ ಆರ್ಡ್ ಮಾಡಬೇಕು, ಇಷ್ಟೇ ಆರ್ಡ್ರಲ್ಲಿ ಇರಬೇಕು ಅನ್ನತಕ್ಕಂಥ ಏನೂ ಇಲ್ಲ. ಈಗ ನಾನು ನಿಮಗೆ ತೋರಿಸ್ತಾ ಇರ್ತಕ್ಕಂಥದ್ದು ಬಹಳ ಬರೀ ನಂಬರ್ಸ್ ಅಷ್ಟೇ. ಯಾವ ರೀತಿ ನಂಬರ್ಸನ್ನು ನೀವು ಎಂಟ್ರಿ ಮಾಡಬೇಕು ಅನ್ನೋದನ್ನು ಮಾತ್ರ ಇಲ್ಲಿ ನೀವು ನೋಡ್ತಾ ಇದ್ದೀರಿ. ಸೊ ಎಂಟ್ರಿ ಮಾಡಿದ ಮೇಲೆ ನೀವು ಸೇವ್ ಆ್ಯಂಡ್ ಸಬ್ಮಿಟ್ ಮಾಡಿ. ಸೇವ್ ಆ್ಯಂಡ್ ಸಬ್ಮಿಟ್ ಮಾಡಿದ ಮೇಲೆ ನಿಮಗೆ ರೈಟ್ ಸೈಡ್ ಸ್ಕ್ರೀನಲ್ಲಿ ಬರುತ್ತೆ. ಸೊ ಈ ರೀತಿ ನೀವು ಒಂದು ಇನ್ನೂರು ಆಪ್ಷನ್ ಸೆಲೆಕ್ಟ್ ಮಾಡಿದರೆ ಆ ಇನ್ನೂರು ಒಂದು ಮೂರ್ನಾಲ್ಕು ಡಿಸಿಪ್ಲಿನ್ ಸೇರಿ ಇದ್ದರೆ ಅಷ್ಟು ಡಿಸಿಪ್ಲಿನ್ ಟೂ ಹಂಡ್ರೆಡ್ ಆಪ್ಷನ್ಸನ್ನು ಎಂಟ್ರಿ ಮಾಡಿ ಪ್ರತಿ ಐದು ಅಥವಾ ಹತ್ತು ಆಪ್ಷನ್ಸ್ಗೆ ಸೇವ್ ಆ್ಯಂಡ್ ಸಬ್ಮಿಟ್ ಬಟನನ್ನು ಯೂಸ್ ಮಾಡಿ. ಎಲ್ಲ ಮುಗಿದ ನಂತರ ನಿಮಗೆ ಇಲ್ಲಿ ಡೌನ್ಲೋಡ್ ಆಪ್ಷನ್ ಎಂಟ್ರಿ ರಿಪೋರ್ಟ್ ಅಂತ ಕಾಣ್ತಾ ಇದೆ ಮತ್ತು ಅಪ್ಡೇಟ್ ಅಂತ ಕಾಣ್ತಾ ಇದೆ. ಈ ಅಪ್ಡೇಟ್ ಏನಪ್ಪ ಅಂತಂದರೆ, ಫಾರ್ ಎಕ್ಸಾಂಪಲ್ ನಿಮಗೆ ಆರನೇ ಸೀರಿಯಲ್ ನಂಬರ್ ಇರ್ತಕ್ಕಂಥದ್ದು, ಪ್ರಿಯಾರಿಟಿ ನಂಬರ್ ಇರೋದು ನಿಮಗೆ ಬೇಡ ಅನ್ಸಿದ್ರೆ ನೀವೇನು ಮಾಡ್ಬೋದು, ಅದನ್ನು ಮಾಡಿಫೈ ಮಾಡ್ಬೋದು. ಅದನ್ನು ತಗೊಂಡು ನಾನು ಲಾಸ್ಟ್ಗೆ ಹಾಕ್ತೀನಿ ಅಂತಂದರೆ ಆ ಲಾಸ್ಟ್ ನಂಬರ್ ಏನಿದೆ ನೀವು ಎಂಟ್ರಿ ಮಾಡಿ ಅಲ್ಲಿ ಅಪ್ಡೇಟ್ ಅಂತ ಕೊಟ್ಟರೆ ಅದು ನಿಮಗೆ ರೀ ಆರ್ಡ್ರ್ ಆಗಿ ಹೋಗಿ ಲಾಸ್ಟಲ್ಲಿ ಕೂತ್ಕೊಳ್ಳುತ್ತೆ. ಸೊ ಈಗ ನೀವು ಇಲ್ಲಿ ನೋಡ್ಬೋದು, ಈಗ ಏನು ಲಾಸ್ಟ್ ನಂಬರ್ ಎಂಟ್ರಿ ಆಗಿರುತ್ತೆ ಅದು ನಿಮಗೆ ಅಲ್ಲಿ ಬಂದಿರುತ್ತೆ. ಸೊ ಅದೇ ರೀತಿ ನಿಮಗೆ ಈಗ ನನಗೆ ಮೂವತ್ತೆಂಟನೇ ಆಪ್ಷನ್ ಬೇಕಿಲ್ಲ, ನಾನು ಅದನ್ನು ಡಿಲೀಟ್ ಮಾಡಬೇಕು ಅಂದರೆ ನೀವು ಅಲ್ಲಿ ಕರ್ಸರ್ ಇಟ್ಬಿಟ್ಟು ಝೀರೋ ಅಂತ ಪ್ರೆಸ್ ಮಾಡಿ ಅಪ್ಡೇಟ್ ಅಂತ ಕೊಟ್ಟರೆ ನಿಮಗೆ ಅದು ಆಪ್ಷನ್ ಎಂಟ್ರಿ ಲಿಸ್ಟಿಂದ ಡಿಲೀಟ್ ಆಗುತ್ತೆ. ಡಿಲೀಟ್ ಆಗಿಬಿಟ್ಟು ಲೆಫ್ಟ್ ಸೈಡ್ ಸ್ಕ್ರೀನ್ ಏನಿದೆ ಅಲ್ಲಿ ಬಂದು ಮೊದಲಿನ ಪೊಸಿಷನಲ್ಲಿ ಕೂತ್ಕೊಳ್ಳುತ್ತೆ. ಸೊ ಈಗ ನೆಕ್ಸ್ಟು ನಿಮಗೆ ಡೌನ್ಲೋಡ್ ಆಪ್ಷನ್ ಎಂಟ್ರಿ ರಿಪೋರ್ಟ್ ಅಂತ ಇದೆ. ಇದನ್ನು ಸೆಲೆಕ್ಟ್ ಮಾಡಿದಾಗ ನೀವು ನೀವು ಎಷ್ಟು ಕಾಲೇಜ್ ಎಂಟ್ರಿ ಮಾಡಿದ್ದೀರಾ, ಯಾವ ಆರ್ಡ್ರಲ್ಲಿ ಮಾಡಿದ್ದೀರಾ, ಯಾವ ಟೈಮಲ್ಲಿ ಮಾಡಿದ್ದೀರಾ ಅನ್ನೋದನ್ನು ನಿಮಗೆ ಲಿಸ್ಟು ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಇದಾದಮೇಲೆ ನೀವು ಇಲ್ಲಿ ಲಾಸ್ಟಲ್ಲಿ ನೋಡ್ಬೋದು, ನೀವು ಯಾವ್ಯಾವ ಪ್ರಿಯಾರಿಟಿ ನಂಬರ್ ಎಂಟ್ರಿ ಮಾಡಿಲ್ಲ, ಸೊ ಈ ಪ್ರಿಯಾರಿಟಿ ನಂಬರ್ಗಳು ಈ ಲಿಸ್ಟ್ನಲ್ಲಿ ಇಲ್ಲ ಅನ್ನೋದು ಕೂಡ ನಿಮಗೆ ಅಲ್ಲಿ ತೋರಿಸ್ತಾ ಇದೆ. ಸೊ ಇದು ಆಪ್ಷನ್ ಎಂಟ್ರಿ ಪ್ರಿಂಟೌಟ್. ಇದನ್ನು ನೀವು ಆಪ್ಷನ್ ಎಂಟ್ರಿ ಪ್ರಿಂಟೌಟನ್ನು ತಗೊಂಡು ಮತ್ತೊಮ್ಮೆ ಪರಿಶೀಲಿಸಿ, ಇದರಲ್ಲಿ ಏನಾದ್ರು ಮತ್ತೆ ನೀವು ಮಾಡಿಫೈ ಮಾಡಬೇಕು ಅಂತಂದರೆ ಈ ಸ್ಕ್ರೀನಿಗೆ ಬಂದು ನೀವು ಮಾಡಿಫೈ ಯಾವ ಆಪ್ಷನ್ಸ್ ಇದೆ, ಯಾವ ಕಾಲೇಜ್ ಬೇಕು ಅನ್ನೋದನ್ನು ಸೆಲೆಕ್ಟ್ ಮಾಡಿ ನೀವು ಆಪ್ಷನ್ಸನ್ನು ಮಾಡಿಫೈ ಮಾಡ್ಕೋಬೋದು, ಡಿಲೀಟ್ ಮಾಡ್ಬೋದು, ರೀ ಆರ್ಡ್ರ್ ಮಾಡ್ಬೋದು. ಈ ರೀತಿ ವರ್ಕನ್ನು ನೀವು ಎಷ್ಟು ಸಲ ಬೇಕಾದರೂ ಮಾಡ್ಬೋದು. ಶೆಡ್ಯೂಲ್ ಡೇಟ್ಸ್ ಏನಿದೆ ಆ ಡೇಟಿನ ಒಳಗಾಗಿ, ಅಂತಂದರೆ ನಿಗದಿತ ದಿನಾಂಕದ ಒಳಗಾಗಿ ಎಷ್ಟು ಸಲ ಬೇಕಾದ್ರೂ ನೀವು ಲಾಗಿನ್ ಆಗಿ, ಲಾಗಿನ್ ಆದ ನಂತರ ನೀವು ಆಪ್ಷನ್ಸ್ ಎಂಟ್ರಿ ಪೋರ್ಟಲನ್ನು ನೋಡಿ ಮ್, ಪರಿಶೀಲಿಸ್ಕೊಳ್ಳಿ. ಪರಿಶೀಲಿಸ್ಕೊಂಡು ನೀವು ಆಪ್ಷನ್ಸನ್ನು ಮಾಡಿಫೈ ಮಾಡ್ಕೊಳ್ಳಿ, ಎಂಟ್ರಿ ಮಾಡ್ಕೊಳ್ಳಿ. ಇದಕ್ಕೆ ಆಪ್ಷನ್ ಎಂಟ್ರಿ ಅಂತ ನಿಮಗೆ ಕರೀತಾರೆ. ಸೊ ಈ ಆಪ್ಷನ್ ಎಂಟ್ರಿ ಮಾಡೋದಕ್ಕಿಂತ ಮುಂಚೆ ಈಗಾಗಲೇ ಹೇಳಿದ ಹಾಗೆ ಒಂದು ಲಿಸ್ಟ್ ಆಫ್ ಕಾಲೇಜಸನ್ನು ಮಾಡ್ಕೊಳ್ಳಿ, ಕೋರ್ಸನ್ನು ಮಾಡ್ಕೊಳ್ಳಿ. ಇದಾದ ಮೇಲೆ ನೀವು ಆ ಲಿಸ್ಟನ್ನು just transfer into that particular college and the courses. So ಇದಾದಮೇಲೆ ನಿಮಗೆ ಅಲ್ಲಿ ಲಾಗೌಟ್ ಬಟನ್ ಅಂತ ಇದೆ. ಆ ಲಾಗೌಟ್ ಬಟನನ್ನು ನೀವು ಸೆಲೆಕ್ಟ್ ಮಾಡಿದ್ರೆ ಲಾಗೌಟ್ ಆಗುತ್ತೆ. ಇದನ್ನು ಆಪ್ಷನ್ ಎಂಟ್ರಿ ಅಂತ ಕರೀತಾರೆ.